ಫ್ಲೆಕ್ಸ್ ವಿಚಾರಕ್ಕೆ ಧರ್ಮಗುರುಗಳ ಬರ್ಬರ ಕೊಲೆ, ಬೆಚ್ಚಿಬಿದ್ದ ಮೈಸೂರು. ಫ್ಲೆಕ್ಸ್ ವಿಚಾರಕ್ಕೆ ಆರಂಭವಾದ ಗಲಾಟೆ ಪ್ರಶ್ನೆ ಮಾಡಿದ ಮುಸ್ಲಿಂ ಧರ್ಮಗುರುವನ್ನ ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಮೈಸೂರಿನ ಉದಯಗಿರಿಯ ಮಾದೇಗೌಡ ವೃತ್ತ ಸಮೀಪ ನಡೆದಿದೆ. ಮೂರು ಬೈಕ್ನಲ್ಲಿ ಬಂದ ಆರು ಜನರು ಮಾರಕಾಸ್ತ್ರಗಳಿಂದ ಮಹಾನಗರ ಪಾಲಿಕೆ ಕಾಂಗ್ರೆಸ್ ಸದಸ್ಯರನ್ನ ಸಹೋದರ ಅಕ್ಮಲ್ ಅನ್ನ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಪಾಲಿಕೆ ಸದಸ್ಯ ನಯಾಜ್ ಪಾಷಾ ಸಹೋದರ ಅಕ್ಮಲ್ ಕೊಲೆಯಾದ ವ್ಯಕ್ತಿ. ಕೊಲೆ ಸಂಬಂಧ ಕೆಎಂಡಿಸಿ ಅಧ್ಯಕ್ಷ ಅಲ್ತಾಫ್ ಹಾಗೂ ಮೈಸೂರು ಪಾಲಿಕೆ ಸದಸ್ಯ ಬಸೀರ್ ಮೇಲೆ ಎಫ್ಐಆರ್ ದಾಖಲಾಗಿದೆ. 4 ದಿನಗಳಿಂದ ಫ್ಲೆಕ್ಸ್ ವಿಚಾರಕ್ಕೆ ಗಲಾಟೆ ನಡೆಯುತ್ತಿತ್ತು. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ನಂತರ ಅಲ್ತಾಫ್ ಮೈಸೂರಿಗೆ ಆಗಮಿಸಿದ್ದ. ಈ ವೇಳೆ ಅಲ್ತಾಫ್ಗೆ ಸ್ವಾಗತ ಕೋರಿ ಬಸೀರ್ ಫ್ಲೆಕ್ಸ್ ಅಳವಡಿಸಿದ್ದ. ಇದನ್ನ ಪ್ರಶ್ನೆ ಮಾಡಿದ ಪಾಲಿಕೆಗೆ ಧರ್ಮಗುರು ಮೌಲಾನಾ ಅಕ್ಮಲ್ ದೂರು ನೀಡಿದರು. ಇದರಿಂದ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿತ್ತು. ಈ ನಡುವೆ ಅಲ್ತಾಫ್ ಖಾನ್ ವಿರುದ್ಧ ವಿಡಿಯೋ ಮಾಡಿ ಹರಿಹಾಯ್ದಿದ್ದ ಧರ್ಮಗುರು ಅಕ್ಮಲ್ ಈ ಹಿನ್ನೆಲೆ ಕೋಪಗೊಂಡು ಕೊಲೆ ನಡೆಸಿರುವ ಶಂಕೆ ವ್ಯಕ್ತವಾಗಿದ್ದು, ಈ ಸಂಬಂಧ ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.